ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಒಂದು ವಾರಗಳ ಕಾಲ ನಡೆದ ಇಪ್ಪತ್ತಾರನೆಯ ವರ್ಷದ ಭಜನಾ ತರಬೇತಿ ಸಮಾರೋಪ ಸಮಾರಂಭ ಭಾನುವಾರ ನೆರವೇರಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸಂಚಾಲಕ ಸುಬ್ರಹ್ಮಣ್ಯ ಪ್ರಸಾದ್ ಸ್ವಾಗತಿಸಿದರು.
ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ಹಾಗೂ ಆಶೀರ್ವಚನವನ್ನ ಮಾಡಲಿಕ್ಕೆ ದೂರದ ಕುಂದಗೋಳದಿಂದ ಬಂದಿದ್ದಾರೆ. ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀ ಬಸವಣ್ಣಜ್ಜನವರು, ಕಲ್ಯಾಣಪುರ ಮಠ, ಕುಂದಗೋಳ. ಶ್ರೀಯುತ ಸ್ವಾಮೀಜಿಯವರು ಜಿ ಎಸ್ ಪಾಟೀಲ ಮಹಾವಿದ್ಯಾಲಯದಲ್ಲಿ ಬಿ ಎ ಪದವಿಯನ್ನು ಮುಗಿಸಿದರು. ಸ್ನಾತಕೋತ್ತರ ಪದವಿಯನ್ನು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಮುಗಿಸಿದರು. ಶ್ರೀಯುತರು ಬಸವಣ್ಣನ ನಡೆ ಭಕ್ತರ ಮನೆಗಡೆ, ಬಸವಣ್ಣನ ನಡೆ ಶಾಲಾ ಕಾಲೇಜು ನಡೆ, ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಇಲ್ಲಿಯವರೆಗೆ ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಇಷ್ಟಲಿಂಗ ಹಾಗೂ ರುದ್ರಾಕ್ಷಿ ಧಾರಣೆಯನ್ನ ಮಾಡಿಸಿದಂತಹ ಪರಮ ಪೂಜ್ಯರು ಮೊದಲ ಬಾರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಅತ್ಯಂತ ದೊಡ್ಡದಾದಂತಹ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಕುಂದಗೋಳ ಕಲ್ಯಾಣಪುರ ಮಠದ ಪೂಜ್ಯ ಬಸವಣ್ಣಚರ್ ಅವರ ಆಶೀರ್ವಚನ ನೀಡುತ್ತಾ, ಆಡುಮುಟ್ಟದ ಸೊಪ್ಪಿಲ್ಲ, ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ತಲುಪದ ಕ್ಷೇತ್ರ ಮತ್ತು ಸೇವೆಯಿಲ್ಲ, ಗ್ರಾಮಾಭಿವೃದ್ಧಿ, ಆರೋಗ್ಯ, ಶಿಕ್ಷಣ, ದೇವಸ್ಥಾನಗಳ ಜೀರ್ಣೋದ್ಧಾರ, ಶುದ್ಧ ನೀರಿನ ಘಟಕಗಳು, ಕೆರೆಗಳ ಪುನಶ್ಚೇತನ, ಮಹಿಳಾ ಸಶಕ್ತೀಕರಣ, ಜನಜಾಗೃತಿ ವೇದಿಕೆಯ ಮೂಲಕ ವ್ಯಸನಮುಕ್ತ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಇತ್ಯಾದಿ ಸೇವಾ ಕಾರ್ಯಗಳು ವಿಶ್ವಮಾನ್ಯವಾಗಿದೆ ಎಂದರು.
ಬಹಳಷ್ಟು ವಿಶೇಷವಾಗಿ ಧರ್ಮಸ್ಥಳ ಅಂದ್ರೇ ಅದ್ಭುತವಾಗಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ನೆಲ, ಈ ಜಲ ಎಲ್ಲವನ್ನು ಕೂಡ ಪಾವನವನ್ನಾಗಿ ನಮ್ಮನ್ನೆಲ್ಲ ಒಂದು ಒಳ್ಳೆ ಅದ್ಭುತವಾಗಿರುವಂಥ ಒಂದು ಸನ್ನಿಧಿಯಲ್ಲಿ ನಾವು ಇವತ್ತಿನ ದಿವಸ ಇದೆ. ಇವತ್ತಿನ ದಿವಸ ಬಹಳ ಸಂತೋಷ ಅನ್ನಿಸ್ತಾ ಇದೆ. ನಾನು ಬಹಳ ವರ್ಷ ಆಯಿತು ನಾನು ಧರ್ಮಸ್ಥಳಕ್ಕೆ ಹೋಗಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು ಅನ್ನುವಂಥ ಹಂಬಲ ಇತ್ತು ನನಗೆ. ಆದರೆ ಇವತ್ತದು ಸಾಕಾರಗೊಂಡಿದೆ ಅಂದರೆ ಅದಕ್ಕೆಲ್ಲ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಬಹಳಷ್ಟು ಸಂತೋಷ ಆಯ್ತು ನನಗೆ. ಯಾಕೆಂದರೆ ಬಹಳ ಇಲ್ಲಿ ನೋಡಿಬಿಟ್ರೆ ನಿಜವಾಗ್ಲೂ ಇದು ಪರಮಾತ್ಮನ ಒಂದು ಕ್ಷೇತ್ರನೇ ಅನ್ನುವಂಥ ಒಂದು ಭಾವ ನನ್ನದಾಗಿತ್ತು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬೇಕಾಗುತ್ತೆ. ಯಾಕೆಂದರೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ನಮಗೆ, ನಿಮಗೆ ಯಾರಿಗೂ ಕೂಡ ಅವರು ಎದಕ್ಕೂ ಕೂಡ ನಿಮಗೆ ರಕ್ತಕ್ಕೆ ಸಂಬಂಧವರಲ್ಲ, ಹೌದಲ್ರಿ? ಯಾರಿಗೂ ಕೂಡ ನಮಗೆ ಸಂಬಂಧಿಕರಿಲ್ಲ ಅವರು. ಆದರೆ ಅವರು ಎಷ್ಟೊಂದು ಅವರ ಒಂದು ಜೀವನ ಶೈಲಿ, ಅವರ ಅದ್ಭುತವಾಗಿರುವಂಥ ಒಂದು ನೆಲೆ ಎಂತಹ ಅದ್ಭುತವಾಗಿರುವಂಥದ್ದು. ಅವರೊಂದಿಷ್ಟು ಸಮಾಜಮುಖಿ ಕಾರ್ಯವನ್ನು ಒಂದಿಷ್ಟು ಇಲ್ಲಿ ನಾವು ಹಂಚಿಕೊಳ್ಳಬೇಕಾಗಿದೆ ಇವತ್ತಿನ ದಿವಸ.
ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ನಮ್ಮೆಲ್ಲರಿಗೂ ಕೂಡ ಇವತ್ತೊಂದು ದಿವಸ ಎಷ್ಟೊಂದು ಅದ್ಭುತವಾಗಿರುವಂಥ ಒಂದು ಸಮಾಜದ ಕಾರ್ಯಗಳನ್ನು ಇಲ್ಲಿ ಒಂದಿಷ್ಟು ನಾವು ನೋಡಿಕೊಳ್ಳಬೇಕಾಗುತ್ತೆ. ಇವತ್ತೊಂದು ದಿವಸ ಅವರು ಎಷ್ಟು ಮದ್ಯವರ್ಜನ ಶಿಬಿರಗಳನ್ನು ಮಾಡಿ ಇವತ್ತಿನ ದಿವಸ ಲಕ್ಷೋಪ ಲಕ್ಷ ಜನರನ್ನು ಮದ್ಯ ಮ ಏನು ಸರಾಯಿ ಇರ್ಬೋದು, ಗುಟ್ಕಾ ಇರ್ಬೋದು, ತಂಬಾಕು ಇರ್ಬೋದು, ಎಲ್ಲವನ್ನೂ ಕೂಡ ತೆಗೆದು ಒಗಿಸಿ ನೀನು ಒಳ್ಳೆ ಪರಿಶುದ್ಧವಾಗಿರುವಂಥ ಮನುಷ್ಯನಾಗು ಅನ್ನುವಂಥ ಒಂದು ಸಂದೇಶ ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರಿಗೆ ಸಲ್ಲಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಒಂದು ನಮ್ಮ ಕುಂದಗೋಳದಲ್ಲೇ ನಡೆದಿರುವಂಥ ಒಂದು ಘಟನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕುಂದಗೋಳದಲ್ಲಿ ಮೂರು ಶಿಬಿರಗಳನ್ನು ನಾವು ಮದ್ಯವರ್ಜನ ಶಿಬಿರಗಳನ್ನು ನಾವು ಮಾಡಿದ್ದೇವೆ. ಮದ್ಯವರ್ಜನ ಶಿಬಿರವನ್ನು ಮಾಡಿ ಅಲ್ಲಿರುವಂಥ ಆ ಭಾಗದ ಜನರು ಆ ಮನೆಯೇ ಮನೆಗೆ ಕಳಂಕ ಆಗಿರುವಂಥ ದುಶ್ಚಟವನ್ನು ಹೊಡೆದೋಡಿಸಿ ಅವರಿಗೆಲ್ಲ ಒಳ್ಳೆ ಸದ್ಗುಣ, ಒಳ್ಳೆ ಸದ್ಬುದ್ಧಿ ಎಲ್ಲವನ್ನು ಕೊಟ್ಟು ಅದು ಅದ್ಭುತ ಒಂದು ಕಾರ್ಯವನ್ನು ಆ ಸಮಾಜದಲ್ಲಿ ಅವರು ಮಾಡಿದ್ದಾರೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬೇಕಾಗುತ್ತೆ. ಒಂದು ನಮ್ಮ ಶ್ರೀಮಠದಲ್ಲಿ ಕೂಡ ಒಂದು ಒಂದು ದೊಡ್ಡ ಹಾಲನ್ನು ನಾವು ಕಟ್ಟಿಸಿದ್ವಿ, ಕಲ್ಯಾಣ ಮಂಟಪವನ್ನು. ಕಲ್ಯಾಣ ಮಂಟಪವನ್ನು ಕಟ್ಟಿಸಿರುವಂಥ ಸಂದರ್ಭದಲ್ಲಿ ಅದೇ ಸಂದರ್ಭದಲ್ಲಿ ಮದ್ಯ ವರ್ಜನ ಶಿಬಿರ ಬಂತು. ಅವಾಗ ನಾವು ಅಲ್ಲಿ ಹೋಮ, ಪೂಜೆ, ಪುನಸ್ಕಾರ ಯಾವುದೂ ಕೂಡ ಮಾಡಲಿಲ್ಲ. ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮದ್ಯವರ್ಜನ ಶಿಬಿರವನ್ನೇ ಅಲ್ಲಿ ಏರ್ಪಡಿಸಿ ಆ ಅದನ್ನು ಲೋಕಾರ್ಪಣೆ ಮಾಡಿ ಜನರಿಗೆ ಕೊಟ್ಟಿರುವಂಥದ್ದು ಕೂಡ ಒಂದು ಹೆಮ್ಮೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ನೆನೆಸ್ಕೊಳ್ಬೇಕಾಗುತ್ತೆ.
ಧರ್ಮಸ್ಥಳದಲ್ಲಿ ಏಳು ದಿನಗಳ ಕಾಲ ನಡೆದ ಭಜನಾ ಕಮ್ಮಟದಲ್ಲಿ ಭಾಗವಹಿಸಿದ ಭಜಕರಿಗೆ ಪ್ರಥಮ ಬಾರಿ ಭಜಕರ ಮೇಲೆ ಭಜನೆಯಿಂದಾಗುವ ವೈದ್ಯಕೀಯ ಪರಿಣಾಮ ಸಂಶೋಧನೆ ಎಸ್ ಡಿ ಎಂ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕಾಲೇಜು ಹಾಗೂ ಆಸ್ಪತ್ರೆಯಲ್ಲಿ ನಡೆದಿದೆ. ಮನಸ್ಸಿನ ಮತ್ತು ದೇಹದ ಸ್ಥಿರತೆಯನ್ನು ಭಜನೆ ಉತ್ತೇಜನಗೊಳಿಸಿ ದೇಹದಲ್ಲಿ ಕೊಬ್ಬಿನ ಅಂಶ, ದೇಹಕ್ಕೆ ಬೇಡವಾದ ಕೊಬ್ಬಿನ ಅಂಶ ಕಡಿಮೆಯಾಗಿ ದೇಹಕ್ಕೆ ಬೇಕಾದ ಒಳ್ಳೆಯ ಕೊಬ್ಬಿನ ಅಂಶ ಅಧಿಕಗೊಳಿಸುತ್ತದೆ. ಈ ಮೂಲಕ ಹೃದಯ ಸಂಬಂಧಪಟ್ಟ ಕಾಯಿಲೆಗಳನ್ನು ತಡೆಗಟ್ಟಲು ಸಹಾಯವಾಗುತ್ತದೆ ಎಂದು ಆಸ್ಪತ್ರೆಯ ಪ್ರಾಚಾರ್ಯ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ತಿಳಿಸಲಾಗಿದೆ. ಕೊನೆಯ ದಿನ ಸುಮಾರು ಆರುನೂರು ಭಜಕರಲ್ಲಿ ಇಪ್ಪತ್ತು ಮಂದಿಯನ್ನು ಆಯ್ಕೆ ಮಾಡಿ ಅಧ್ಯಯನ ನಡೆಸಲಾಗಿತ್ತು. ಮುಖ್ಯ ಅತಿಥಿ ಸಂಸದ ಬ್ರಿಜೇಶ್ ಚೌಟ ಅವರು ಮಾತನಾಡಿ, ಭಜನೆಯಿಂದ ನಮ್ಮ ಭವ್ಯ ಪರಂಪರೆ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಬಹುದು ಎಂದರು.
ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ಒಂದು ವಿಶೇಷವಾದ ಭೂಪ್ರದೇಶ, ಒಂದು ಶ್ರೇಷ್ಠ ಸಂಸ್ಕೃತಿಯ ವಾರಸುದಾರರು ನಾವೆಲ್ಲ. ಅಂತ ಒಂದು ಭೂಪ್ರದೇಶದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಳೆದ ಹಲವಾರು ವರ್ಷದಿಂದ ಮಾಡ್ತಾ ಇರುವಂಥ ಧರ್ಮ ಸಂಸ್ಥಾಪನೆ ಕಾರ್ಯ ನಮ್ಮ ಸನಾತನವಾದ ನಾಗರಿಕತೆಯನ್ನ ಮತ್ತೆ ಪುನರುತ್ಥಾನ ಮಾಡುವಂಥ ಕಾರ್ಯ ಮತ್ತು ಈ ಸನಾತನವಾದ ಹಿಂದೂ ಸಂಸ್ಕೃತಿಗೆ ಶಕ್ತಿ ತುಂಬಿಸುವಂಥ ಕೆಲಸವನ್ನ ವಿವಿಧ ಮುಖಗಳಲ್ಲಿ ಮಾಡ್ತಾ ಇದೆ. ಅದರಲ್ಲಿ ಒಂದು ಈ ಭಜನಾ ತರಬೇತಿಯ ಕಮ್ಮಟ ಅಂತ ನಾನಂತೂ ಖಂಡಿತ ಭಾವಿಸ್ತಾ ಇದ್ದೇನೆ.
ಅಧ್ಯಕ್ಷತೆ ವಹಿಸಿದ್ದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮಾತನಾಡಿ, ಅಂತರಂಗ ಬಹಿರಂಗ ಶುದ್ಧಿಯೊಂದಿಗೆ ಭಜನೆ ಮಾಡಿದಾಗ ಆತ್ಮಶುದ್ಧಿಯಾಗುತ್ತದೆ ಎಂದರು.
ಸಾರಿ ಅವರ ಮನೆಯಿಂದ ದೊಡ್ಡ ಗಂಟು ಹಿಡ್ಕೊಂಡು ಬರ್ತಾರೆ, ಯಾಕಂದರೆ ಅವರ ಊರಲ್ಲಿ ನೀರಿಲ್ಲ. ಹಾಗಾಗಿ ನೀರಿದ್ದ ನೇತ್ರಾವತಿಯಲ್ಲಿ ಬಟ್ಟೆ ಎಲ್ಲ ಒಗೆದು ಇಲ್ಲೇ ಒಣಗಿಸಿಕೊಂಡು ಹೋಗ್ತಾರೆ. ಮತ್ತು ಕ್ಷೇತ್ರಕ್ಕೆ ಬರುವಾಗ ನಡ್ಕೊಂಡು ಬರ್ತಾರೆ, ನಡ್ಕೊಂಡು ಬರುವಾಗ ನಾಮಸ್ಮರಣೆ ಮಾಡ್ತಾ ಬರ್ತಾರೆ, ದರ್ಶನ ಮಾಡಿ ಅಂತರಂಗ ಶುದ್ಧಿಯನ್ನು ಮಾಡಿಕೊಂಡು ಹೋಗ್ತಾರೆ. ಹಾಗಾಗಿ ಅಂತರಂಗ ಬಹಿರಂಗ ಶುದ್ಧಿ ಎರಡೂ ಕೂಡ ಆಗಬೇಕಾಗಿದ್ದರೆ ಕ್ಷೇತ್ರಗಳಿಗೆ ಹೋಗಬೇಕು. ಇವತ್ತು ಒಬ್ಬ ವ್ಯಕ್ತಿ ಸಮುದ್ರದ ಬದಿಯಲ್ಲಿ ನಿಂತುಕೊಂಡು ಸ್ನಾನ ಮಾಡಿದ ಸ್ನಾನ ಮಾಡಬೇಕಾದ್ರೆ ಅಲೆ ಎಲ್ಲ ನಿಲ್ಲಬೇಕು ಅಂತೇಳಿ ಅವನು ಯೋಚನೆ ಮಾಡ್ತಾನಂತ. ಅವನು ಹೇಳ್ತಾನೆ, ಆ ಸಮುದ್ರದ ಅಲೆಗಳೆಲ್ಲ ನಿಂತ ಮೇಲೆ ನನ್ನ ಸ್ನಾನ ಮಾಡ್ತೇನೆ ಅಂತ. ಒಬ್ಬ ಬಂದ, ಯಾಕಪ್ಪ ಇಲ್ಲಿ ನಿಂತಿದ್ದೀಯಿಂದ? ಇಲ್ಲ, ಆ ಅಲೆಗಳೆಲ್ಲ ನಿಂತ ಮೇಲೆ ನಾನು ಸ್ನಾನ ಮಾಡ್ತೇನೆ. ಹಾಗೆ ಅಲೆಗಳು ನಿಲ್ಲೋದೇ ಇಲ್ಲ, ಅವನು ಸ್ನಾನ ಮಾಡಲೇ ಇಲ್ಲ ಸಮುದ್ರದಲ್ಲಿ. ಹೀಗಾಗದೆ, ಯಾಕಂದರೆ ನಮ್ಮ ಕರ್ಮಗಳೆಲ್ಲ ಕ್ಷಯಿಸಬೇಕಾದ್ರೆ ಒಂದ ಮೇಲೆ ಒಂದು ಬರುತ್ತೆ ಕಷ್ಟಗಳು ಅಥವಾ ಸಂಸಾರ ಸಮಸ್ಯೆಗಳು, ಸಂಸಾರದ ಸಮಸ್ಯೆ, ವ್ಯವಹಾರದ ಸಮಸ್ಯೆ, ಇನ್ನೊಂದು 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 ಆರೋಗ್ಯ ಸಮಸ್ಯೆ, ಈಗ ಒಂದೊಂದು ಬರ್ತಾ ಇರ್ತದೆ. ಹಾಗಾಗಿ ಯಾವುದೋ ಇದು ಆದ ಮೇಲೆ ನಾನು ಮಾಡ್ತೇನೆ ಅಂತಂದರೆ ಅಂತಹ ಗಳಿಗೆ ಬರೋದಿಲ್ಲ. ಆದ್ದರಿಂದ ಎಲ್ಲರೂ ಕೂಡ ತಾಪತ್ರಯಗಳನ್ನು ಮುಗಿಸಿಕೊಂಡೇ ನಾನು ಮತ್ತೆ ನೋಡ್ಕೊಳ್ಳೋದು ಆಗೋದು. ಹಾಗಾಗಿ ನೀವೀಗ ಯುವಕರು ಇಲ್ಲಿ ಬಂದಿದ್ದೀರಿ, ಎಲ್ಲ ಐವತ್ತು ವರ್ಷದೊಳಗಿನ ಯುವಕರು ಇಲ್ಲಿ ಬಂದಿದ್ದೀರಿ, ಭಜಕರಾಗಿ ಬಂದಿದ್ದೀರಿ, ಅಭ್ಯಾಸ ಮಾಡಿದ್ದೀರಿ. ನಿಮ್ಮ ಉದ್ದೇಶ ಏನಂತಂದರೆ ಭಜನೆಯನ್ನು ಮಾಡಿ ನಮ್ಮ ಅಂತರಂಗ ಶುದ್ಧಿಯನ್ನು ಮಾಡಿಕೊಳ್ತೇವೆ ಅಂಥೇಳಿ. ಮತ್ತು ಈ ಎಲ್ಲ ಕಷ್ಟಗಳು ಆದ ಮೇಲೆ ಈಗ ನಾವು ಹೇಳ್ತೇವೆ, ಮಾತ್ರ ಮಕ್ಕಳು ಬೆಳೀಲಿ, ಮಕ್ಕಳ ಮಕ್ಕಳಾತ್ಮ ಮೊಮ್ಮಕ್ಕಳು ಬೆಳೀತಾರೆ. ನಮ್ಮ ದೇಶದಲ್ಲಂತೂ ಮ ಜವಾಬ್ದಾರಿ ಮುಗಿಯೋದಿಲ್ಲ, ಒಂದಾದ ಮೇಲೆ ಒಂದು ಬರುತ್ತೆ. ಹಾಗಾಗಿ ನಮ್ಮ ನಾವು ಸೇವಿಸುವ ಆಹಾರಗಳು ಕೂಡ ಶುದ್ಧಿಯಾಗಿರಬೇಕು.
ಶಾಸಕ ಹರೀಶ್ ಪೂಂಜ ಮಾತನಾಡಿ, ಮಕ್ಕಳಲ್ಲಿ ಮತ್ತು ಯುವ ಜನತೆಯಲ್ಲಿ ಭಜನಾ ಸಂಸ್ಕೃತಿ ಬೆಳೆಸಬೇಕು ಎಂದರು.
ಭಜನೆ ಅಂತ ಹೇಳಿದ್ರೆ ವಿಭಜನೆ ಇಲ್ಲ ಎನ್ನುವಂಥ ಕಲ್ಪನೆಯನ್ನು ಕೊಡು ಕೊಟ್ಟಿರತಕ್ಕಂಥ ಹಿರಿಯರು ಯಾಕೆ ಅಂತ ಹೇಳಿದ್ರೆ, ಇದರಲ್ಲಿ ಯಾವುದೇ ನಾವು ಜಾತಿ ಜಾತಿ ಎನ್ನುವಂಥ ವರ್ಗೀಕರಣಗಳಿಲ್ಲದೆ ನಾವೆಲ್ಲರೂ ಹಿಂದೂ ಸಮಾಜದ ಒಂದು ಭಾಗ, ನಾವೆಲ್ಲರೂ ಒಂದು ಎನ್ನುವಂಥ ಕಲ್ಪನೆಯನ್ನು ಕೊಡತಕ್ಕಂಥ ಒಂದು ವ್ಯವಸ್ಥೆ ಯಾವುದು ಕೇಳಿದ್ರೆ ಅದು ಈ ಸಮಾಜದಲ್ಲಿ ಇದು ಭಜನೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒತ್ತಿ ಹೇಳ್ತೇನೆ. ಪ್ರಾಯಶಃ ಇವತ್ತು ಪ್ರತಿ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಭಜನೆಯನ್ನು ಹೇಳಿಕೊಡತಕ್ಕಂಥ ಮತ್ತು ಭಜನೆಗೆ ಆದ್ಯತೆಯನ್ನು ಕೊಡತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಯಾಕೆಂತ ಹೇಳಿದ್ರೆ ಇವತ್ತು ಒಂದು ದೇವರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವಂತಹ ಕಲ್ಪನೆ ಇಲ್ಲದಂತಹ ಸಂದರ್ಭದಲ್ಲಿ ಭಜನೆಯ ಮೂಲಕ ದೇವರನ್ನು ಆರಾಧನೆ ಮಾಡಬಹುದು ಎನ್ನುವಂಥದ್ದನ್ನು ಮಕ್ಕಳಿಗೆ ಆ ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಒಂದು ಅಂಶವನ್ನು ಹೇಳಿಕೊಡ್ತಕ್ಕಂಥ ವ್ಯವಸ್ಥೆ ಭಜನೆಯ ಮೂಲಕ ಇವತ್ತು ನಾವದನ್ನು ತಿಳ್ಕೊಂಡಿದ್ದೇವೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ವಿಧಾನ ಪರಿಷತ್ತು ಸದಸ್ಯ ಕೆ ಪ್ರತಾಪ್ ಸಿಂಗ್ ನಾಯಕ್ ಭಜನೆ ಹಾಡುವ ಮೂಲಕ ಗಮನ ಸೆಳೆದರು.
ಹರಿನಾಮವೇ ಚಂದ, ಅದ ನಂಬಿಕೋ ಕಂದ, ಅದ ನಂಬಿಕೋ ಕಂದ, ಹರಿನಾಮವೇ ಚಂದ, ಅದ ನಂಬಿಕೋ ಕಂದ, ಅದ ನಂಬಿಕೋ ಕಂದ, ಹರಿನಾಮವೇ. ಹಿಂದಿನ ಸಾಲ ತೀರಿಸಲೆಂದು ಬಂದಿಹೆವಯ್ಯ ಜನುಮವ ತಳೆದು, ಆ ಹಿಂದಿನ ಸಾಲ ತೀರಿಸಲೆಂದು ಬಂದಿಹೆವಯ್ಯ ಜನುಮವ ತಳೆದು, ಮುಂದಿನ ಬದುಕು ಬಂಧುರವೆನಿಸೋ, ಮುಂದಿನ ಬದುಕು ಬಂಧುರವೆನಿಸೋ, ಗುರಿ ಸಾಧಿಸೋ ಕಂದ.
ಶಿಬಿರಾರ್ಥಿಗಳ ಪರವಾಗಿ ಉಮೇಶ್ ಶೆಟ್ಟಿ ಅನಿಸಿಕೆ ವ್ಯಕ್ತಪಡಿಸಿದರು.
ಕಮ್ಮಟ ಇದೆ ಅಂತಂದ್ರು. ಆವಾಗ ನನ್ನ ಹತ್ರ ಹೇಳಿದ್ರು ಹೋಗಿ ಹೋಗಿ ಅಂತ. ಆವಾಗ ನಾನು ಅನ್ಕೊಂಡೆ, ನಾನು ಒಂದು ವಾರ ಹೋಗಿ ಅಲ್ಲಿ ಇರ್ಬೇಕಂತಂತ. ಇಲ್ಲಿಗೆ ಬಂದ ಮೇಲೆ ನಂಗೆ ಅನಿಸ್ತು, ಒಂದು ವಾರ ಮುಗ್ದೇ ಹೋಗ್ಬೇಕಲ್ಲ, ಇನ್ನು ಮನೆಗೆ ಹೋಗ್ಬೇಕಲ್ಲ ಅಂತ ಅನಿಸಿದೆ. ಆದ್ರೂ ನನ್ನ ಮನಸ್ಸಲ್ಲಿ ಹೇಳ್ಬೇಕಂತಂದ್ರೆ, ಭಜನೆ ಇಲ್ಲಿ ಬಂದು ನಾನು ತಿಳಿದುಕೊಂಡಷ್ಟು ಎಲ್ಲಿಯೂ ಸಹ ತಿಳ್ಕೊಂಡಿಲ್ಲ. ನಮ್ಮ ಭಜಕರೆಲ್ಲರೂ ಸಹ ಇಲ್ಲಿರುವ ಶಿಬಿರಾರ್ಥಿಗಳು ಎಲ್ಲ ನೀವು ಎಷ್ಟು ತಿಳಿದುಕೊಂಡಿಲ್ಲ ಹೋಗಿ ನಿಮ್ಮ ಊರಲ್ಲೂ ಸಹ ನಿಮ್ಮಲ್ಲಿರುವ ಭಜಕರಿಗೂ ಸಹ ಎಲ್ಲರಿಗೂ ತಿಳಿಸಿ. ಇಲ್ಲಿ ಏನು ಒಳ್ಳೆಯದನ್ನು ತಿಳಿದುಕೊಂಡಿದ್ದೀರಾ ಅದನ್ನು ಹೋಗಿ ತಿಳಿಸಿ. ಕೆಟ್ಟದ್ದು ನಿಮ್ಮ ಮನಸ್ಸಲ್ಲಿ ಏನೇ ಇರಲಿ, ನೀವೇನು ಕೆಟ್ಟ ಗುಟಕ ಆಗಲಿ ಏನೇ ಇರಲಿ, ಏನೇ ಮಾಡ್ತಿದ್ರು ಸಹ ಅದನ್ನು ಇಲ್ಲೇ ಬಿಟ್ಟು ಹೋಗ್ಬಿಡಿ. ದಯವಿಟ್ಟು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ, ನಿಮ್ಮ ಊರಲ್ಲಿ ಹೋಗಿ ಪುನಃ ಮತ್ತೆ ಪುನಃ ನೀವು ಅದನ್ನು ಮುಂದುವರಿಸಬೇಡಿ ಅಂತ ಹೇಳ್ತಿದ್ದೇನೆ.
ಕಮ್ಮಟದ ಕಾರ್ಯದರ್ಶಿ ಎ ವಿ ಶೆಟ್ಟಿ ವರದಿ ಸಾದರಪಡಿಸಿದರು. ಶ್ರೀಧಾಮ ಮಾಣಿಲದ ಮೋಹನದಾಸ ಸ್ವಾಮೀಜಿ, ಭಜನಾ ಪರಿಷತ್ತಿನ ಉಪಾಧ್ಯಕ್ಷೆ ಹೇಮಾವತಿ ವಿ ಹೆಗಡೆ, ಡಿ ಸುರೇಂದ್ರ ಕುಮಾರ್ ಮತ್ತು ಡಿ ಹರ್ಷೇಂದ್ರ ಕುಮಾರ್ ಉಪಸ್ಥಿತರಿದ್ದರು. ಧನ್ಯಕುಮಾರ್ ವಂದಿಸಿದರು. ಶ್ರೀನಿವಾಸರಾವ್ ಧರ್ಮಸ್ಥಳ ನಿರ್ವಹಿಸಿದರು.